Hi friends, welcome back to my channel. Friends, time ಬಂದು ಸಂಜೆ ಎಷ್ಟು ಐದೂವರೆ ಆಗಿದೆ. ಇವಾಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಅಂದರೆ, ನಮ್ಮ ಗಿಡದಲ್ಲಿ ತುಂಬಾ ಮುಳುಗಾಯಿ ಆಗಿದ್ದಾವೆ. ಇವನ್ನೆಲ್ಲ ಇವಾಗ ಕಿತ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಮಾಡಬೇಕು, ಇಲ್ಲ ಸಾಂಬಾರು ಇಲ್ಲ ಪಲ್ಯ ಏನಾದ್ರು ಮಾಡಬೇಕು. ತೋರಿಸ್ತೀನಿ ನಿಮಗೆ ಎಷ್ಟೊಂದು ಮುಳುಗಾಯಿ ಇದ್ದಾವೆ ಅಂತ. ಬದನೆಕಾಯಿ ಅಂತ ಅಂತಲ್ಲಿ ಅಂತ ಅಂತೀವಿ ನಾವು. ಇವಾಗ ತೋರಿಸ್ತೀನಿ ನೋಡಿ. ನೋಡಿ, ಅಲ್ಲೆಲ್ಲ ಇದೆ ನೋಡಿ, ಕೆಳಗಡೆ ಇಲ್ಲೆಲ್ಲ ಇದೆ, ತುಂಬಾ ಇದೆ. ಇವಾಗೆಲ್ಲ ಇದನ್ನು ಕಿತ್ಕೊಳ್ತೀನಿ. ನಡಿ ನಡಿ, ಆಡಿನ ತಕ್ಕಿ ಆಡಿನ ತಕ್ಕ ನಡಿ, ಬಾ ಇಲ್ಲಿ. ಬಿಚ್ಚು ಅಂದ್ರೆ ಅಲ್ಲೋ ಕುಂತಿದ್ದೆ, ಆಡುಗಳು ಬಿಚ್ಚು ಅಂದ್ರೆ. ಇರು ಇರು, ನಡಿ. ನಿಂತ್ಕ, ನನ್ನೇ ಎಲ್ಕೊಂಡು ಹೋಯ್ತೀಯ. ಸಿಗಾಕಬೇಕಂಗೆ.
ಬರ್ರಿ. ಏಯ್, ನನ್ನನ್ನು ಬಿಡಿಸ್ಕೊಂಡು ನಡ್ರಿ. ಎಲ್ಲ ಕೆಳಗೆ ಚಿಲ್ಕೊಳ್ಳಿ.
ಫ್ರೆಂಡ್ಸ್, ಹಾಗೇನೆ ಆಡುಗಳನ್ನ ಒಳಗಡೆ ಕಟ್ತೆ. ನಾನು ಆಡು ಒಳಗಡೆ ಕಟ್ಟಾದ್ಮೇಲೆ ಅವಕ್ಕೆ ಜೋಳ ಮತ್ತು ಹಿಂಡಿ ತಿನ್ನೋದಕ್ಕೆ ಇಡ್ತೀನಿ. ನೋಡಿ, ನಾನು ಆಡಿಗಿಟ್ರೆ ಕೋಳಿಗಳು ಸಹ ಬಂದು ಮೇಯ್ತಾ ಇದ್ದಾವೆ. ಫ್ರೆಂಡ್ಸ್, ಹಾಗೇನೆ ನಾನು ಸಂಜೆನೇ ಬೇಗ ಅಡುಗೆ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಸಾಂಬಾರಿತ್ತು, ಅದಕ್ಕೇ ನಾನು ಮುದ್ದೆ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಹಾಗೇನೆ ನಾನು ಮುದ್ದೆ ಬೇಯೋದಿ ಬೇಯೋ ಅಷ್ಟರೊಳಗೆ ಈ ಕಡೆ ಪಲಾವು ಸಹ ರೆಡಿ ಮಾಡ್ಕೊಂಡ್ಬಿಡ್ತೀನಿ.
ಫ್ರೆಂಡ್ಸ್, ಹಾಗೇನೆ ಅಪ್ಪನಿಗೆ ಮುದ್ದೆ ಮಾಡಿಬಿಟ್ಟು ನಾನು ಸ್ವಲ್ಪ ಪಲಾವ್ ಮಾಡೋಣ ಅಂತ ಅಂದ್ಕೊಂಡ್ಬಿಟ್ಟು ಪಲಾವ್ನು ಸಹ ಮಾಡ್ಕೊಳ್ತೀನಿ ಸ್ವಲ್ಪ. ಫ್ರೆಂಡ್ಸ್, ನಮ್ಮದು ಅಡುಗೆ ಮನೆ ತುಂಬಾ ಚಿಕ್ಕದು. ಜಾಸ್ತಿ ಈಗ ಇದು ಮಾಡಿಕೊಂಡು ಅಲ್ಲಿ ಏನೂ ಅಡುಗೆ ಮಾಡೋದಕ್ಕಾಗಲ್ಲ. ಕೆಳಗಡೆನೇ ಇಟ್ಕೊಂಬಿಟ್ಟು ಮುದ್ದೆ ತಿರುಗಿಕೊಂಡು ಹಾಟ್ ಬಾಕ್ಸ್ಗೆ ಹಾಕ್ಕೊಳ್ತೀನಿ ನಾನು. ತುಂಬಾ ಚಿಕ್ಕದು ಅಡುಗೆ ಮನೆ ಹೇಳಬೇಕು ಅಂತ ಅಂದರೆ.
ಫ್ರೆಂಡ್ಸ್, ಹಾಗೆಯೇ ಮುದ್ದೆನೂ ಸಹ ರೆಡಿ ಆಯಿತು. ಇವಾಗ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಕುಕ್ಕರ್ನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಪಲಾವ್ಗೆ ಒಂದು ಮೂರು ಮೊಟ್ಟೆನೂ ಸಹ ಬೇಯಿಸಿದ್ದೀನಿ. ನಾವು ಮೂರು ಜನ ಇರೋದು, ಅದಕ್ಕೆ ಮೂರು ಮೊಟ್ಟೆನ ಬೇಯಿಸಿದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಮತ್ತು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.